ಸುಮಾರು ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿಗಳಷ್ಟು ವೆಚ್ಚ ಆಗಬಹುದು ಅಂತ ಹೇಳಿದರು. ಹದಿನೈದೇ ಗಂಟೆಯಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ದೇಣಿಗೆ ಸಂಗ್ರಹ. ಅರ್ಚಕರ ಮಗಳ ಚಿಕಿತ್ಸೆಗೆ ಹಣ ಸಂಗ್ರಹ ಮಾಡಿದ ಮುಸ್ಲಿಂ ವ್ಯಕ್ತಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರಾವಳಿಯ ಸಾಮಾಜಿಕ ಸೌಹಾರ್ದದ ಪರಂಪರೆ ತನ್ನದೇ ಆದ ವಿಶಿಷ್ಟ ಗುರುತನ್ನ ಹೊಂದಿದೆ. ಜಾತಿ, ಧರ್ಮ, ಸಮುದಾಯದ ಗಡಿಗಳನ್ನು ಮೀರಿ ಮಾನವೀಯತೆಯನ್ನು ಮುನ್ನಡೆಸೋ ಈ ಭಾಗದ ಜನರ ಒಗ್ಗಟ್ಟಿನ ಶಕ್ತಿ ಪದೇ ಪದೇ ಎಲ್ಲರಿಗೂ ಮಾದರಿಯಾಗಿದೆ. ಇಂತಹದ್ದೊಂದು ಅಪೂರ್ವ ಘಟನೆ ಬಂಟ್ವಾಳ ತಾಲೂಕಿನಲ್ಲಿ ನಡೆದಿದ್ದು, ಸಮಾಜ ಸೇವಕ ಫಯಾಜ್ ಮಸೂದ್ ಮತ್ತು ಅವರ ತಂಡದ ಮಾನವೀಯ ಕಾರ್ಯ ಎಲ್ಲರ ಹೃದಯವನ್ನ ಗೆದ್ದಿದೆ. ಬಂಟ್ವಾಳ ತಾಲೂಕಿನ ಐದು ವರ್ಷದ ಬಾಲಕಿಯೊಬ್ಬಳಿಗೆ ತುರ್ತಾಗಿ ಅಸ್ಥಿ ಮಜ್ಜೆ ಕಸಿ ಅಥವಾ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆಯ ಅಗತ್ಯ ಇತ್ತು. ಬೆಂಗಳೂರಿನ ನಾರಾಯಣ್ ಆರೋಗ್ಯ ಸಂಸ್ಥೆಯ ವೈದ್ಯರು ಈ ಚಿಕಿತ್ಸೆಗೆ ಸುಮಾರು ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿಗಳಷ್ಟು ವೆಚ್ಚ ಆಗಬಹುದು ಅಂತ ತಿಳಿಸಿದ್ರು. ಆದರೆ ಈಗಾಗಲೇ ಚಿಕಿತ್ಸೆಗೆ ಏಳು ಲಕ್ಷ ರೂಪಾಯಿಗಳನ್ನ ವೆಚ್ಚ ಮಾಡಿದ್ದ ಕುಟುಂಬಕ್ಕೆ ಇಂತಹ ದೊಡ್ಡ ಮೊತ್ತವನ್ನ ಹೊಂದಿಸೋದು ಅಸಾಧ್ಯ ಆಗಿತ್ತು. ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿದ ಕುಟುಂಬದವರ ನೋವನ್ನ ಮನಗಂಡ ಫಯಾಜ್ ಮಸೂದ್ ಈ ಸವಾಲನ್ನ ಸ್ವೀಕರಿಸ್ತಾರೆ. ದೇವಸ್ಥಾನದ ಅರ್ಚಕರ ಕುಟುಂಬದ ಸಮಸ್ಯೆಯನ್ನ ಫಯಾಜ್ ತಮ್ಮ ಸಾಮಾಜಿಕ ಜಾಲತಾಣ ಖಾತೆ ಮೂಲಕ ಜನರಿಗೆ ತಿಳಿಸಿದ್ರು. ಜೂನ್ ಮೂವತ್ತರ ಸಂಜೆ ವೇಳೆಗೆ ಬಾಲಕಿಯ ಚಿಕಿತ್ಸೆಗೆ ನೆರವನ್ನ ಕೋರಿ ಒಂದು ವಿಡಿಯೋ ಸಂದೇಶವನ್ನ ಪೋಸ್ಟ್ ಮಾಡಿದ್ರು. ಈ ಸಂದೇಶ ಕರಾವಳಿಯ ಜನರ ಹೃದಯವನ್ನ ಮುಟ್ಟತ್ತೆ. ಜಾತಿ, ಧರ್ಮ, ಸಮುದಾಯದ ಗಡಿಗಳನ್ನ ಮೀರಿ ಜನ ಒಗ್ಗಟ್ಟಿನಿಂದ ಈ ಮಾನವೀಯ ಕಾರ್ಯಕ್ಕೆ ಕೈ ಜೋಡಿಸ್ತಾರೆ. ಆಶ್ಚರ್ಯಕರ ಅಂತಂದ್ರೆ ಕೇವಲ ಹದಿನೈದು ಗಂಟೆಗಳಲ್ಲಿ, ಅಂದ್ರೆ ಮರುದಿನ ಬೆಳಿಗ್ಗೆ ಹತ್ತು ಮೂವತ್ತರ ವೇಳೆಗೆ ಎಪ್ಪತ್ತೈದು ಲಕ್ಷ ರೂಪಾಯಿಗಳಷ್ಟು ದೇಣಿಗೆ ಸಂಗ್ರಹ ಆಗಿತ್ತು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನು ನಮ್ಮ ಕಷ್ಟವನ್ನ ಅರಿತ ಸ್ನೇಹಿತರೊಬ್ರು ಫಯಾಜ್ ಅವರ ನಂಬರ್ ಕೊಟ್ಟಿದ್ರು. ಗ್ರಾಮದ ಹತ್ತು ಮಂದಿ ಹೋಗಿ ಅವರನ್ನ ಭೇಟಿಯಾದೆವು. ಅದಾದ ಬಳಿಕ ಅವರು ನಮ್ಮ ಮನೆಗೆ ಬಂದು ಮಗಳನ್ನ ಭೇಟಿ ಮಾಡಿ ವಿಡಿಯೋ ಮಾಡಿಕೊಂಡ್ರು. ಮರುದಿನ ಸಂಜೆ ಆರು ಗಂಟೆಗೆ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡೋದಾಗಿ ತಿಳಿಸಿದ್ರು. ಆದರೆ ಈ ಪ್ರಮಾಣದಲ್ಲಿ ನೆರವು ಲಭಿಸತ್ತೆ ಅಂತ ಭಾವಿಸಿರ್ಲಿಲ್ಲ ಅಂತ ಬಾಲಕಿಯ ತಂದೆ ಹಿರಣ್ಯಾಕ್ಷ ತಿಳಿಸಿದ್ದಾರೆ. ಹಾಗೆ ಮುಂದುವರೆದು ಅವರು ನಮ್ಮ ಧರ್ಮವನ್ನ ನೋಡಿಲ್ಲ, ನಮ್ಮಿಂದ ಏನನ್ನೂ ಕೇಳಿಲ್ಲ, ಬದಲಿಗೆ ಎಷ್ಟು ದಿನದೊಳಗೆ ಹಣ ಬೇಕು ಅಂತ ಅಷ್ಟೇ ಕೇಳಿದ್ರು ಅಂತ ಹೇಳಿದ್ದಾರೆ. ಸೊ ಮಗುವಿನ ಕುಟುಂಬದವರು ಈಗಾಗಲೇ ಬೆಂಗಳೂರನ್ನ ತಲುಪಿದ್ದು ಒಂದೆರಡು ದಿನಗಳಲ್ಲಿ ಚಿಕಿತ್ಸೆ ಆರಂಭವಾಗುವ ನಿರೀಕ್ಷೆ ಇದೆ ಅಂತ ತಿಳಿಸಲಾಗಿದೆ. ಸೊ ಈ ಘಟನೆಯಲ್ಲಿ ಫಯಾಜ್ ಮಸೂದ್ ಮತ್ತು ಅವರ ತಂಡದ ಕಾರ್ಯವೈಖರಿ ಗಮನಾರ್ಹವಾಗಿದೆ. ಯಾವುದೇ ಧರ್ಮದ ಗಡಿಗಳನ್ನ ಗಮನಿಸದೆ, ಕುಟುಂಬದಿಂದ ಯಾವುದೇ ಷರತ್ತುಗಳನ್ನ ಕೇಳದೆ ಕೇವಲ ಮಾನವೀಯತೆಯ ದೃಷ್ಟಿಯಿಂದ ಅವರು ಈ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಇದು ಕರಾವಳಿಯ ಸೌಹಾರ್ದ ಪರಂಪರೆಗೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಸಮಾಜದಲ್ಲಿ ಇಂತಹ ಕಾರ್ಯಗಳು ಜನರಿಗೆ ಒಗ್ಗಟ್ಟಿನ ಮಹತ್ವವನ್ನು ತಿಳಿಸುತ್ತೆ ಮತ್ತು ಧರ್ಮ ಜಾತಿಗಳ ಗೋಡೆಗಳನ್ನು ಒಡೆದು ಒಂದೇ ಮನುಷ್ಯ ಕುಲವನ್ನು ಸೃಷ್ಟಿಸುತ್ತೆ. ಈ ಘಟನೆ ಕರಾವಳಿ ಜನರ ಒಗ್ಗಟ್ಟಿನ ಶಕ್ತಿಯನ್ನು ಎತ್ತಿ ತೋರಿಸುತ್ತೆ. ಕೇವಲ ಹದಿನೈದು ಗಂಟೆಗಳಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ಅಂತಹ ದೊಡ್ಡ ಮೊತ್ತವನ್ನು ಸಂಗ್ರಹಿಸೋದು ಅಂತಂದ್ರೆ ಜನರಲ್ಲಿ ಇರೋ ಸಹಾನುಭೂತಿ ಮತ್ತು ಸಾಮಾಜಿಕ ಕಳಕಳಿಯನ್ನ ಇದು ಸ್ಪಷ್ಟಪಡಿಸುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಫಯಾಜ್ ಮಸೂದ್ರಂತಹ ಸಮಾಜ ಸೇವಕರು ತಮ್ಮ ಕಾರ್ಯದ ಮೂಲಕ ಕರಾವಳಿಯ ಜನರಲ್ಲಿ ಇರೋ ಒಳ್ಳೆತನವನ್ನ ಜಗತ್ತಿಗೆ ತೋರಿಸಿದ್ದಾರೆ. ಇದು ಕೇವಲ ಒಂದು ಕುಟುಂಬಕ್ಕೆ ನೆರವಾದ ಕಥೆಯಲ್ಲ, ಇದು ಮಾನವೀಯತೆಯ ಗೆಲುವಿನ ಕಥೆಯಾಗಿದೆ. ಫಯಾಜ್ ಮಸೂದ್ ಮತ್ತು ಅವರ ತಂಡದ ಈ ಕಾರ್ಯ ಕರಾವಳಿಯ ಸೌಹಾರ್ದ ಪರಂಪರೆಗೆ ಒಂದು ಶ್ರೇಷ್ಠ ಉದಾಹರಣೆ. ಒಂದು ಐದು ವರ್ಷದ ಬಾಲಕಿಯ ಜೀವವನ್ನು ಉಳಿಸೋಕೆ ಒಗ್ಗಟ್ಟಿನಿಂದ ಕೈಜೋಡಿಸಿದ ಈ ಘಟನೆ ಸಮಾಜದಲ್ಲಿ ಇನ್ನೂ ಒಳ್ಳೆತನ ಇದೆ ಅನ್ನೋ ನಂಬಿಕೆಯನ್ನ ದೃಢಪಡಿಸುತ್ತೆ. ಇಂಥ ಕಾರ್ಯಗಳು ಜನರಿಗೆ ಸಾಮಾಜಿಕ ಜವಾಬ್ದಾರಿಯನ್ನ ಮನದಟ್ಟು ಮಾಡೋದರ ಜೊತೆಗೆ ಮಾನವೀಯತೆಯ ಶಕ್ತಿಯನ್ನ ಸಾರತ್ತೆ. ಕರಾವಳಿಯ ಈ ಸೌಹಾರ್ದದ ಪರಂಪರೆ ಮುಂದಿನ ದಿನಗಳಲ್ಲೂ ಇತರರಿಗೆ ಸ್ಫೂರ್ತಿಯಾಗಲಿ ಅನ್ನೋದೇ ನಮ್ಮೆಲ್ಲರ ಆಶಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.